ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ನೇತಾಜಿ ನಗರದಲ್ಲಿ ತಾಯಿ ಮಲಾರಮ್ಮ ಒಂದು ಪ್ರತಿಷ್ಠಾಪನೆಯಾಗಿ ಎಲ್ಲ ಭಕ್ತಾದಿಗಳನ್ನ ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ದು, ನಮ್ಮ ಪ್ರಭಾಕರು, ನಮ್ಮ ಸೀನಣ್ಣ ಎಲ್ಲರೂ ಕೂಡ ಇಲ್ಲಿ ಆಗಮಿಸಿದ್ದಾರೆ, ನಮ್ಮ ಆಂಜಿ ಎಲ್ಲ. ನಾನು ಈ ಮೂಲಕ ಹೇಳ್ತಕ್ಕಂಥದ್ದಿಷ್ಟೇ, ಆ ತಾಯಿ ಈ ಸಮಸ್ತ ನಾಡಿನ, ಈ ತಾಲೂಕಿನ ಜನತೆಗೆ ಒಳ್ಳೆ ಒಂದು ಆಶೀರ್ವಾದ ಮಾಡಿ, ಒಳ್ಳೆ ಮಳೆ ಬೆಳೆ ಎಲ್ಲ ಸಿಕ್ಕಿ ಆಗಿ ಒಂದು ಜನ ಒಂದು ಆ ಸಂತೃಪ್ತಿಯಿಂದ ಇರಬೇಕು ಮತ್ತು ವಿದ್ಯಾರ್ಥಿಗಳಿಗೆ ಆ ತಾಯಿ ಒಳ್ಳೆ ವಿದ್ಯೆ ಬುದ್ಧಿಯನ್ನು ಕೊಟ್ಟು ಒಂದು ಆ, ಒಳ್ಳೆಯ ಒಂದು ವಿದ್ಯಾಭ್ಯಾಸವನ್ನ ಸಿಗುವಂತೆ ಆ ತಾಯಿ ಆರೈಕೆ ಮಾಡಿ ಸಮಸ್ತ ನಾಡಿನ ಮತ್ತು ಈ ತಾಲೂಕಿನ ಜನತೆಗೆ ಒಂದು ಒಳ್ಳೆ ಆಶೀರ್ವಾದ ಮಾಡಿ ಅವರೆಲ್ಲರೂ ಕೂಡ ಸುಭಿಕ್ಷವಾಗಿರ್ಬೇಕು ಆ ಅಂತ ಆ ತಾಯಿಯಲ್ಲಿ ನಾನು ಮನವಿ ಮಾಡ್ತಾ, ಎಲ್ರು ಕೂಡ ಈ ದೈವ ಭಕ್ತಿ ಅನ್ನೋದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ನಾವ್ ಎಷ್ಟೇ ಆಸ್ತಿ ಸಂಪಾದಿಸಿದ್ರು ಅದಕ್ಕೆ ಅದನ್ನ ನಮ್ ನಮ್ಗೆ ನೆಮ್ಮದಿ ಸಿಗಲ್ಲ. ಎಷ್ಟೇ ಹಣ ಸಂಪಾದಿಸಿದ್ರೆ ನಮ್ಗೆ ನೆಮ್ಮದಿ ಸಿಗೋದಿಲ್ಲ. ಎಲ್ಲೋ ದೇವ್ರ ಗುಡಿಗೆ ಹೋಗಿ ದೇವ್ರಿಗೆ ಒಂದು ನಮಸ್ಕಾರ ಹಾಕಿ ಆ ರಾಮ ಗೋವಿಂದ ಅಂದ್ರೆ ಅದರಿಂದ ನಮಗೆ ಸಿಗ್ತಕ್ಕಂಥ ಸಂತೃಪ್ತಿ ನಮ್ಗೆ ನಿಜವಾಗ್ಲೂ ಕೂಡ ಎಲ್ಲಿಯೂ ಕೂಡ ಸಿಗೋದಿಲ್ಲ. ಯಾಕಂದ್ರೆ ದೇವಸ್ಥಾನ ಅಂದ್ರೆ ಒಂದು ನೆಮ್ಮದಿ ಸಿಗ್ತಕ್ಕಂಥ ಒಂದು ಸ್ಥಳ. ಯಾವತ್ತೂ ದೈವ ಕಾರ್ಯದಲ್ಲಿ ನಮ್ಮನ್ನ ನಾವು ತೊಡಸ್ಕೋಬೇಕು. ಆ ದೈವ ಕಾರ್ಯಗಳಲ್ಲಿ ನಾವು ತೊಡಸ್ಕೊಂಡಾಗ, ಒಂದು ದೈವ ಇಚ್ಛೆ ನಮ್ಮ ಮೇಲೆ ಇದ್ದಾಗ ನಮ್ಗೆ ಯಾವುದೇ ರೀತಿಯಾದಂತ ತೊಂದರೆಗಳಿರಲ್ಲ. ಯಾವತ್ತೂ ಕೂಡ ಆ ದೇವರ ಒಂದು ಕೃಪಾ ಕಟಾಕ್ಷಕ್ಕೆ ಒಳಗಾಗುವಂತ ಒಳ್ಳೆ ಕೆಲಸಗಳನ್ನ ಮಾಡಿ, ಸಮಾಜದಲ್ಲಿ ಒಳ್ಳೆ ರೀತಿಯಾದಂತ ಒಂದು ಒಳ್ಳೆ ಕಾರ್ಯಗಳನ್ನ ಮಾಡಿ. ಯಾಕಂದ್ರೆ ದೇವ್ರು ಯಾವತ್ತು ಯಾವತ್ತು ನಮ್ಮನ್ನ ಯಾವತ್ತು ಚೆನ್ನಾಗಿ ಮೆಚ್ಚುತ್ತಾನೆ ಅಂತ ಹೇಳಿದ್ರೆ, ನೀವು ನೈವೇದ್ಯ ಇಟ್ಟು ಅಥವಾ ಇನ್ನೊಂದು ಮಾಡಿದ್ರೆ ಅದರಿಂದ ಸಂತೃಪ್ತನಾಗಲ್ಲ. ನಾಲ್ಕು ಜನಕ್ಕೆ ಒಳ್ಳೇದ್ ಮಾಡಿ, ನಾಲ್ಕು ಜನಕ್ಕೆ ಒಳ್ಳೇದನ್ನ ಬಯಸಿದ್ರೆ ಅದರಿಂದ ದೇವ್ರು ಬಹಳಷ್ಟು ಸಂತೃಪ್ತಿ ಪಡ್ತಾನೆ. ಸೊ ಆ ತಾಯಿ ಮಲಾರಮ್ಮನ ಒಂದು ಕೃಪಾ ಕಟಾಕ್ಷ ಈ ತಾಲೂಕಿನ ಜನತೆ ಮೇಲೆ ವಿಶೇಷವಾಗಿ ಇರ್ಬೇಕು ಮತ್ತು ಈ ನಾಡಿನ ಜನತೆ ಮೇಲೆ ವಿಶೇಷವಾಗಿ ಇರ್ಬೇಕು ಅಂತ ಕೂಡ ಆ ತಾಯಿಯ ಪರವಾಗಿ ನಾನು ಜನರಿಗೆ ಒಳ್ಳೆ ಒಂದು ಆಶೀರ್ವಾದ ಮಾಡಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲಾ ಮನ್ನ ನಮ್ಮ ದೃಶ್ಯ ಮಾಧ್ಯಮದವರಿಗೆ ನನ್ನ ಹೃದಯಪೂರ್ವಕವಾದಂತಹ ನಮನಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.